ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶ ಕೆಐಎಡಿಬಿಯಲ್ಲಿ ಸ್ಥಾಪನೆಗೊಂಡಿರುವ ಕಂಪನಿಗಳ ಸರಕು ಸಾಗಣೆ ಮಾಡಲು ಸ್ಥಳೀಯ ಲಾರಿಯವರಿಗೆ ಆದ್ಯತೆ ನೀಡದಿರುವ ವಿರುದ್ಧ ಸ್ಥಳೀಯರಿಂದ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಕೆಐಎಡಿಬಿಯಲ್ಲಿರುವ ಮುತ್ತಯ್ಯ ಬಿವರೇಜಸ್ ಪ್ರೈವೇಟ್ ಲಿಮಿಟೆಡ್ ಎದುರು ಲಾರಿ ಮತ್ತು ಟೆಂಪೋ ಮಾಲೀಕರ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ರೈತಪರ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಗಳು ಕೂಡ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಕೆಲ್ಲಂಬಳ್ಳಿ ಸೋಮನಾಯಕ ಮತ್ತು ರೈತಪರ ಸಂಘಟನೆಯ ರಾಜಶೇಖರ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಆಲೂರು ಮಲ್ಲು, ಲೋಕಲ್ ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ D K Irshad, Nayeemulla, G M Shankar, M S Manjunath, Nasir Khan ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಬಾಯಿಗೆ ಮಣ್ಣು ಹಾಕೋದು, ಬೇರೆಯವ್ರ ಬಾಯಿಗೆ ಅನ್ನ ಹಾಕೋದು, ಏನ್ ಸ್ವಾಮಿ ಇದು ನ್ಯಾಯ? ಭಾರಿ ಅನ್ಯಾಯ. ಈ ಚಾಮರಾಜನಗರದ ಮಣ್ಣಲ್ಲಿ ಹುಟ್ಟಿದೀವಿ ನಾವು. ಈ ಮಣ್ಣನ್ನ ಯಾರೇ ಬಂದರೂ ಹೊರಗಡೆಯಿಂದ ಗೌರವಿಸ್ಬೇಕು. ಅದನ್ನ ಬಿಟ್ಟು ಈ ಮಣ್ಣಿನಲ್ಲಿ ಇಲ್ಲಿ ಬದುಕು ಕಟ್ಕೋತಾರೆ, ಇಲ್ಲಿ ನೆಲ ಅನ್ನ ತಿಂತಾರೆ, ನಮ್ಮ ನಗರದ ಜನತೆಯನ್ನ ಮರೀತಾರೆ. ನಮಗೆ ತಾವೇನ್ ಮಾಡ್ತೀರೋ ಗೊತ್ತಿಲ್ಲ ಮೇಡಮ್. ನೀವು ಎಲ್ಲಾ ಫ್ಯಾಕ್ಟರಿ ಮಾಲೀಕರು ಮಾನ್ಯ ಜಿಲ್ಲಾಧಿಕಾರಿಗಳ ಸ ಒಂದು ಒಂದು ಅಧ್ಯಕ್ಷತೆಯಲ್ಲಿ ಸಭೆ ಕರೆಸಿ ತುರ್ತಾಗಿ ನೀವು ಒಂದು ಸಭೆ ಮಾಡಿ ನೊಂದ ನಮ್ಮ ಲಾರಿ ಮಾಲೀಕರು, ಟೆಂಪೋ ಮಾಲೀಕರು, ಎಲ್ಲ ವಾಹನ ಒಂದು ಮಾಲೀಕರು, ಚಾಲಕರಿಗೆ ತಾವು ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ ಸಭೆ ಮುಖ್ಯನ ನಾವು ತಾವು ಒತ್ತಾಯ ಮಾಡ್ತಿದೀವಿ.
ದಯಮಾಡಿ ನಿಮ್ಗೆ ಇನ್ನೊಂದು ಹೇಳ್ತೇನೆ, ಮನಸ್ಸು ನೋವಾಗತ್ತಾರ. ಇಲ್ಲಿ ತಾವು ತಾಲೂಕು ಮ್ಯಾಜಿಸ್ಟ್ರೇಟರ್ ಆಗಿದ್ದೀರಿ. ಎಸ್ ಸಿ ಎಸ್ ಟಿಗಳ ಜಮೀನೇ ಜಾಸ್ತಿ ಇಲ್ಲಿ. ಸಾವಿರದ ಸಾ ಒಂದೂವರೆ ಸಾವಿರ ಎಕರೆ ಕೊಟ್ಟಿದ್ದೀವಲ್ಲ ನಾವು, ಈಗ ಸೆಕೆಂಡ್ ಇದು ಕೊಟ್ಟಿದ್ದೀವಲ್ಲ, ಅದ್ರ ಎಸ್ ಸಿ ಎಸ್ ಟಿಗಳದ್ದೇ. ಆದರೆ ಇವತ್ತು ಅವ್ರ ಯೂನಿಯನ್ನವ್ರು ಬಂದು ಹೇಳಿದ ತಕ್ಷಣ, ಆ ಮಣ್ಣು ತೆಗೆದಾರೆ ಅಂತಂದ ತಕ್ಷಣ ಕೆ ಡಿ ಪಿ ಸಾಹೇಬ ಇವತ್ತು ಎಲ್ಲರಿಗೂ ಸಹ ಒಬ್ರಿಗೂ ಬಿಲ್ ಮಾಡದೆ ನಿಲ್ಲಿಸ್ಬಿಟ್ಟ. ನಾವು ಈ ಪಾರ್ಟಿ ಮನವಿ ಮಾಡಿದ್ರು, ತಿಂಗಳಾನ್ಗಟ್ಲೆ ಮನವಿ ಮಾಡಿದ್ರು. ನಾವು ಕೇಳ್ತಾ ಇರೋದು ಲಾರಿ ತಗೊಳ್ಳಿ ನಮ್ದ, ನಾವು ನಾವು ಗೇಯ್ ಹಾಕಿದ್ದೀವಿ, ಲಾರಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಆ ಲಾರಿ ತಗೊಂಡು ನಮ್ಮ ಬಾಡಿಗೆ ಕೊಡಿ ಅಂತ ಕೇಳೋದಕ್ಕೆ ಹೇಳೋಕ್ಕೆ ಇಷ್ಟೊತ್ತು ಗಂಟೆ ಆದೇಶ ಮಾಡೋದು ಮಾಡದೇ ಇರೋದು ಭಾಳ ವಿಷಾದನೀಯ ನಮ್ಮ ಚಾಮರಾಜನಗರದಲ್ಲಿ, ದುರ್ದೈವ. ಅದಕ್ಕೆ ತಾವು ನಾವು ಹೇಳ್ತೇವೆ, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಆದರೆ ತಹಸೀಲ್ದಾರು ನೀವು ಐವತ್ತು ನೀವು ನಿಮ್ಮ ಅರವತ್ತು ವರ್ಷ ಅರವತ್ತೆರಡು ವರ್ಷ ಸರ್ವಿಸ್ ಇರೋವರೆಗೂ ತಹಸೀಲ್ದಾರೇ ನೀವು, ತಾವು ಎಲ್ಲೋದ್ರೂ ತಹಸೀಲ್ದಾರೇ. ಅದರಿಂದ ದಯಮಾಡಿ ತಾವು ಆರ್ಥಿಕವಾಗಿ ತೊಂದರೆ ಸಿಕ್ಕಿರೋಂಥ ಸಮಾಜದಿಂದ ಬಂದಿರೋಂಥ ಜನ ಆಗಿರ್ತೀರಿ, ತಮಗೂ ಗೊತ್ತಿದೆ ಈ ನೋವು ನೋವೆಲ್ವ. ಅದರಿಂದ ಈಗ ನಮ್ಮ ಮನವಿನ ತಗೊಂಡು ಕೂಡಲೇ ಒಂದು ಶೀಘ್ರದಲ್ಲಿ ಒಂದು ಡೇಟ್ ಫಿಕ್ಸ್ ಆಗಬೇಕು. ಅವ್ರ ಯೂನಿಯನ್ನವ್ರು ಕರಿಬೇಕು. ಅವ್ರ ಯೂನಿಯನ್ನವ್ರು ಯಾವ ಯಾವುದು ಈ ಉದ್ಯಮಿಗಳು ಒಂದು ಯೂನಿಯನ್ ಮಾಡ್ಕೊಂಡಿದ್ದಾರೆ, ಆ ಆಜಿ ಮಸಾನ್ ಕಳ್ಳರದ ಯೂನಿಯನ್ನವ್ರನ್ನ ಕರಿಬೇಕು ದಯಮಾಡಿ. ನಮ್ಮ ಬೇಡಿಕೆ ಏನು ಅಂದರೆ, ನಮ್ಮ ಲಾರಿನ ತಗೊಳ್ಳಿ, ಬಾಡಿಗೆ ಕೊಡಿ ಅಷ್ಟೇ, ನೀವು ಹೊರಗಡೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತಂತೇಳಿ. ಮೊದಲು ಆಕಸ್ಮಿಕ ಅದನ್ನು ಕೊಡಲಿಲ್ಲ ಅಂತಂದರೆ ನಾವು ವಿಷ ಕುಡಿಯೋಕ್ಕೂ ರೆಡಿ ಇದ್ದೇವೆ, ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೇವೆ ಅಂತ ಅಂತೇಳಿ ನಮ್ಮ ತಮ್ಮ ಮುಂದೆ ಮನವಿ ತಲುಪಿಸ್ತಾ ಇದ್ದೇವೆ.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಾ.
ಕೈ ಬಿಡಿ, ಕೈ ಬಿಡಿ.